ನಮಸ್ಕಾರ, welcome back to my YouTube channel. ಬೆ ಹುಚ್ಚ ಹುಚ್ಚ ಬೆರ್ಗ ಬಗ್ಗು ಹಂಗೆ ಬೆರ್ಗ ಬೆರ್ಗ ಅಂದಿ ಬೆರ್ಗ.
ಹೋಗ ಅಲ್ಲಿಗೆ.
ಏನ್ ಬರ ಸಮಾಚಾರ? ತಿಂಡಿ ರೆಡಿಯಾಗಿದ್ದ ಕಡೆಗೆದ್ದವ್ರೆ ರೆಡಿ ಐತಿದ್ದೀರಾ? ಆಗಲೇ ಹೋಗಿ ಬಂದ್ಬಿಟ್ರೆ ಇವತ್ತು ಇಲ್ವಾ? ವಿಶ್ವತ್ತಿ ಬೆಳಗ್ಗೆ ತಿಂಡಿ ಅಮ್ಮ ದೋಸೆ ಮಾಡಾಕದೆ. ಗುರು, ಯಾವ ದೇವ್ರಿಗೆ ಜ್ಞಾನ ಕೊಡ್ತದ ಗುರು ನಿನಗೆ? ಗುರು
ಅದೇನು ದಡ್ನ ಇವತ್ತು ಭಾನುವಾರ ದೀಪ ಕಸ್ಬೇಕು ಮಂದಿರ ಅಂತ ಗೊತ್ತಿಲ್ವಾ?
ಹ್ಮ್
ಯಾವತ್ತವ ನಿನ್ ಮಗ ಇಷ್ಟ್ರ ಮಟ್ಟಕ್ಕೆ ದೀಪ ಕಸ್ತಿದ್ದು?
ನೀನು ನೋಡಿಲ್ಲ ಅಷ್ಟೇ.
ಜ್ಞಾನ ಬಂದಾಗ ಜ್ಞಾನ ಬಂದಾಗ ದೇವ್ರ ಮನೆ ಒಳಗೆ ಹೋಯ್ತಾನಲ್ಲ.
ನೀನು ಮಲಗಿದ್ದು ಹೇಳ್ತಿರೋದಕ್ಕೆ ಕಸ್ತಿದ ಅನ್ಕೊಂಡಿತ್ತವ.
ಏನವ?
ನೀನು ಮಲಗಿದ್ದು ಹೇಳೋದಕ್ಕೆ ಅವ್ನು ದೀಪ ಕಸ್ತಿದ್ದು ಡೈಲಿ.
ಓ, ಕ್ವಾಣೆ ಕಸ್ತಿದ.
ಹತ್ತು ಗಂಟೆಗೆ ಎದ್ದಿದ್ಯೆ?
ಹಾಂ, ಈಗ ಎದ್ದಾಳ, ನಾಷ್ಟ ತಕತಾವಳ.
ಹಾಂ, ನಾನು ಎದ್ದೆಟ್ಲ ಈಗ ಸ್ನಾನ ಮಾಡ್ಕೊಂಡು ನಾಷ್ಟ ಮಾಡ್ತಾಳೆ.
ಯಾವ ದೇವ್ರ ಜ್ಞಾನ ಕೊಡ್ತು?
ಮನೆ ದೇವ್ರಿಗೆ ಹಂಗೆ ಮಾಡ್ಬೇಕು.
ಮಾಡಪ್ಪ, ಕುತ್ಕೊಂಡು ಭಜನೆ ಮಾಡ್ಲಾ? ಹೇಳ್ಕೊಂಡ ಭಜನೆಯಾ ಯೂಟ್ಯೂಬಲ್ಲಿ ಹಾಕಿ ಕಲ್ತ್ಕೊಂಡು ಭಜನೆ ಮಾಡು. ಏನಮ್ಮ, ಆದ್ರೂ ನಿನ್ನ ಮಗನಿಗೆ ಈ ಥರ ಜ್ಞಾನ ಕೊಟ್ಬಿಟ್ಟನೆ ದೇವರು. ನನ್ನ ತಂಗಿಗೆ ಬಂದ್ರೆ ಜ್ವರ ಓಲಿ ಅಂತ ಕೇಳ್ಕೊ ಪೂಜೆ ಮಾಡು.
ಅಮ್ಮ, ಎಲ್ಲಿ ಕಸ ಈ ಚಳಿ ಹೂವು ಯಾವ ಎಲ್ಲಿಗೆ ಈಚೆ ಎಲ್ಲ?
ಹಾಂ, ಎದ್ದಡ್ಗ. ಏನಮ್ಮ, ನಿನ್ನ ಮಗನಿಗೆ ಇಷ್ಟೊಳ್ಳೆ ಬುದ್ಧಿ ಹೇಳ್ಬಿಟ್ಟು ಅಮ್ಮ ಅಪ್ಪ ಮಾಡಪ್ಪ ಉಬ್ಬ ಅನ್ಕೊ ಉಪ್ಸಿ ಉಪ್ಸಿ ಅರ್ಧ ಕೆಲಸ ಮಾಡಿಸ್ಕೊಂಡ್ಬಿಡ್ತಾಳೆ ನಮ್ಮ ಅಣ್ಣನ ಕೈಲಿ.
ಆ ಕಡೆ ನೀನು ಲೋ ಲೋ ಅಂತಿದ್ನಾ? ಲೋ ಲೋ ಅಂತಿದ್ನಾ?
ನಿಮ್ಮ ಶೈಲಿ ಇದೆಯಲ್ಲ, ಚಿನ್ನು ಅಂತ ಕರೆಯೋದು, ಕರೆಯೋಕೆ ಏನು ಬಾಡಿ ಆದರೂ ನಮ್ಮ ಅಣ್ಣಂದು.
ಪ್ರೀತಿ ಜಾಸ್ತಿ ಚಿನ್ನ ಅನ್ನೋದು. ಕಣ್ಣ.
ಏನ ಏನಾ ಏನು ಪಾರ್ಸಲ್ ಅಂತಂದಿದ್ಯಾ?
ಹುಡ್ಗನೆ ಅಮೃತನೇ ಇದೆ.
ಅಮೃತನಿ ಕುಡಿ ನೀನೆ. ಯಾಕಾರ ಬರ್ತೀನಿ ಮೆಂಟ್ಲಾ?
ಯಾಕೆ ಶೀತ ಆಗ್ಬಿಟ್ಟಿದಂಗದ?
ಬಾ ಬಾ, ಬೆರ್ಗ ಬೆರ್ಗ.
ಕೊಟ್ಬಿಡ್ತೀನಿ ಕ್ಯಾಮ್ರಾದಲ್ಲಿ.
ನಮ್ಮ ಹಸಿಗೆ ನಿಂತರ ಕೆಟ್ಟ ಬುದ್ಧಿ ಏನು ಕಲ್ಸಿಲ್ಲ, ನಾವು ಒಳ್ಳೆ ಬುದ್ಧಿನೇ ಕಲ್ಸಿದೀವಿ.
ಏನಾಯ್ತು ಕಟ್ಲಿಗೆ?
ಏನಾರಲ್ಲಿ ನಿನ್ಗೇಕೆ
ಯಾಕಂಗ ಹುಷಾರ್ ತಪ್ಪಿಟ್ಟಿದ್ಯಾ ತಪ್ಪಿಟ್ಟಿದ್ಯಾ ಗೈಸ್, ಅಪ್ಪಿಗೆ ಹುಷಾರಿಲ್ಲ. ಇನ್ ದಪ್ಪ ಆಗ್ಬಿಟ್ಟಿದ್ಯಾ?
ಅಂತ ಏನಾದ್ರು ತಮ್ಮನೇಲಿ ಹಾಕಿದ್ರೆ ಸಾಯಿಸ್ಬಿಡ್ತೀನಿ ನಾನು.
ಇಲ್ಲ ಇಲ್ಲ, ಬತ್ತ ಬತ್ತ ಹೆಂಗ್ ದಪ್ಪ ದಪ್ಪ ಆಯ್ತಿದ್ಯಲ್ಲ ಬತ್ತ ಬತ್ತ.
ಹೆಂಗಾರು ಆಯ್ತು
ಈ ಫೋನ್ ಈ ಕಡೆ ಇಟ್ಕಳೆ. ಲೂಜೋ ಮಕ್ಕ ಕೂತ್ಕೊಂಡೈತ ನಿಂಗೆ?
ಊದ್ಕೊಂಡಿರೋದು ಹುಷಾರ್ ತಪ್ಪುಟ್ಟು ನಾನು ಸಾಯಿಸ್ಬಿಡ್ತೀನಿ ನಾನು.
ಸಾಯ್ತು ಆಯ್ತು. ಏನಾಯ್ತೆ?
ಏನೂ ಆಗಿಲ್ಲ,
ಲೂಸ್ ಮತ್ತೆ ಬಾ, ಎಳ್ನೀರು ಕುಡಿ ಹೋಗಲಿ. ಹುಷಾರ್ ತಪ್ಪಿರೋದೆಲ್ಲ ಸರಿ ಐತೆ.
ಎಳ್ನೀರು ಕುಡಿಯಲ್ಲ.
ಆಯ್ತದೆ ಹಿಂಗೆ ಸಾಯೋ ಸ್ಟೇಜ್ ಬಂದದೆ ಅಂತ.
ಹಾಂ ಹಾಂ, ಹಂಗಾರೆ ಸತ್ತೋಗ್ನಾ?
ಜಲ್ದಿ ಸಾಯ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಜಲ್ದಿ ಸಾಯಿ ಅಂತೆ.
ಹ್ಮ್
ಅದೇನು ಅಂತ ಉಟ್ಬಿಟ್ಟು
ಗಂಡಸು ಅಂತ ಹುಟ್ಟಿರೋದು ನೀನು ಅಂತ ಹುಟ್ಬಿಟ್ಟು.
ನಾನು ಹೆಂಗಸು ಅಂತಾನೆ ಹುಟ್ಟಿರೋದು.
ಏ ಗಂಡಗಿರಿ ಅಂತ ಹುಟ್ಟಿರೋದು ನೀನು.
ಜೀವನದಲ್ಲಿ ನಾನು ಎಷ್ಟು ಸಲ ಎಳ್ನೀರು ಕಿತ್ಕೊಡು ಅಂತ ಕೇಳಿದ್ದೀನಿ, ಒಂದ್ಸಲ ನಾನು ಕಿತ್ಕೊಟ್ಟಿದ್ಯಾ?
ಅಲ್ಲಿ ಬ್ರೋ ಕಪಿನೂ ಒಂದೇ ನೀನು ಒಂದೇ ಬ್ರೋ.
ಬಿದ್ಗಿ ಸತ್ತೋದ್ಯೆ.
ನನ್ನ ತಲೆ ಮೇಲೆ ಹಾಕಿ ಕೊಟ್ಟಿ.
ಏನೋ ಸಮಾಚಾರ ಹೇಳ್ಬೇಕು.
ಏನು ಸಮಾಚಾರ ಹೇಳ್ಬೇಕು?
ನನ್ನ ಸಾಯಿ ಅಂತೀರ, ನಿನಗೆ ಮನುಷ್ಯತ್ವ ಅನ್ನೋದಿಲ್ವಾ?
ಏನು ಇಲ್ಲದೆ ಇರೋದಕ್ಕೆ ತಾನೇ ಸಾಯಿ ಅಂತ ಹೇಳ್ತಿರೋದು.
ಹಂಗಾರೆ ನಿನ್ ಮನುಷ್ಯತ್ವ ಇಲ್ಲ ಅಂದ್ರೆ ನಿನ್ ಮನುಷ್ಯನೇ ಅಲ್ಲ, ಮೃಗ, ಪ್ರಾಣಿ,
ಇಲ್ಲ. ಯಾ ಯಾವ ಪ್ರಾಣಿ? ನೀನ್ ಯಾವ ಪ್ರಾಣಿ?
ಕಾಡು ಪ್ರಾಣಿ.
ಫೋನ್ ಕೊಡು ಮತ್ತೆ ವಿಡಿಯೋ ಮಾಡ್ಬೇಕು ನೀನು.
ನೀನ್ ಯಾವ ಪ್ರಾಣಿ ಅಪ್ಪಿ? ಯಾವ್ದು ಬಿಳಿ ಪಾರ ಮಂದಿನ ಕಣೆ.
ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಮಾತ್ರ ಬೇಡ ಮಾತ್ರ.
ಲೇ, ಹಂದಿ ಹಂದಿ ಜ್ವರ ಬಂದಿರ್ಬೇಕಪ್ಪ ನಿಂಗೆ.
ಏನಪ್ಪ ಪಯಣ, ಸಂಡೆ ಪಯಣ.
ಈ ಥರ ಅವಮಾನನ, ಈ ಥರ ಅವಮಾನನ, ಈ ಥರ ಅವಮಾನ.
ನಿಜ ಕಣೆ, ಹಂದಿ ಜ್ವರನೇ ಬಂದಿರೋದು. ಅದಕ್ಕೆ ನೋಡು ಹಂದಿ ತರ ಬೆಳ್ ಬೆಳ್ಳಗೆ ದಪ್ಪ ದಪ್ಪ ಕಾಯ್ತಿದ್ಯಾ.
ಹ್ಞೂ, ಮತ್ತೆ ಅಣ್ಣ ಅಣ್ಣ
ಏನ ತಿಮ್ಮಿ,
ಸಸಂಕ
ನಮ್ಮ ಫುಲ್ ರಿಚ್ ಅದು ಬರ್ದ್ಯಾ?
ಏನ ತಿಮ್ಮಿ?
ನಿಮ್ಮಣ್ಣ ಸಣ್ಣ ಆಗ್ಬಿಟ್ಟವನೆ.
ಇದಾಗ ಮಾಡ್ಕೊ ಕೆಲಸ ಮಾಡ್ಬೇಕು.
ಹಾಂ,
ಯಾವ ಆಂಗಲಿಂದ ಸಣ್ಣ ಕಾಣಿಸ್ತಾನಪ್ಪ.
ನೀನೇ ದಪ್ಪಗಾಗಿರೋದು ನಮ್ಮದು.
ಏ ಇದು ಅಷ್ಟೊಂದು ದಪ್ಪ ಆಗೋಗ್ಬಿಟ್ಟಿದಾನ? ನಮ್ಮ ಅಣ್ಣ ನಮ್ಮ ಅಣ್ಣ ಸಣ್ಣ ಆಗಿಲ್ವಾ? ಕೈ ಮುಗೀತು.
ಅಣ್ಣ ತಂಗಿರಿಬ್ರು ಸಕ್ಕ ಸಣ್ಣ ಆಗ್ಬಿಟ್ಟಿದ್ರ.
ಇಲ್ಲ ಮತ್ತೆ ನೋಡು,
ನಾನೊಂಚೂರು ದಪ್ಪ ಆಗವನಿ ಅಷ್ಟೇ, ನಮ್ಮ
ಚಾಕ್ ಆಫ್ ಮಾಡ್ಬಿಡಿ.
ಶಶಾಂಕ್ ಕೊಡಲ್ಲ.
ಅಣ್ಣ ಸಣ್ಣ ಆಗವನೆ.
ನನ್
ಕೊಟ್ಟ ನೋಡು. ಏನು ನೀ ನಿನ್ ಕೆಟ್ಟೋಗ್ಬಿಟ್ನ ನಮ್ಮ ಅಣ್ಣ?
ಡುಮುಕು ಡುಮುಕು ಡುಮಾಲ್ ಡುಮಾಲ್
ಮೀಟ್ ದಮ್ಬೇಕು ಆ ಥರ ಎಲ್ಲ ಪೀಸ್ ಮಾಡಕ್ಕೆ.
ಕೊಡ. ಇಲ್ಲ ಐತೆ, ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಆ ಕೋಣೆ ಐತೆ, ಕೋಣೆ ಐತೆ.
ಕೊಡೋದು ಸಖತ್ತಾಗದೆ.
ಬಕಾಸುರ ಹ? ಒಳ್ಳೆ ಸಂಜು.
ಗೋಲಿ ಲೋಪರ್ ನನ್ನ ಮಗನೇ, ಒಂದು ಎಳ್ನೀರು ಕೊಟ್ಬಿಟ್ಟು ನನ್ನೇ ಕುಡಿಬೇಡ ಅಂತೀನಲ್ಲಿ ನನ್ನ ಮಗನೇ.
ಲೋ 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 ಬಿದ್ದೈತಕ್ಕಲ್ಲ ಚೆನ್ನಾಗದ ಸಂಜೆ ಅಲ್ವಾ? ಕರೆಕ್ಟಾಗಿ ನೀನು ವಿಡಿಯೋ ಗಿಡಿಯೋ ಮಾಡ್ಕೊಂಡು ಆಟಕ ಆಡ್ಬೇಡ.
ಒಂದು ವಾರನ ಎರಡಕ್ಕೂ ನಾಲ್ಕಕ್ಕೂ
ಬೆರ್ಗ
ಮಡಿಕ ಹೋಗು,
ಹೋಗೋದೊಂದಿನ ಬರೋದೊಂದಿನ ಅಷ್ಟೇ.
ಮಡಿಕ ಹೋಗು, ಗೊತ್ತು ಕಣ ಹೆಂಗೆ ಹಾ,
ಬರ್ತೀನಿ ಬರ್ತೀನಿ ಹೋಗು. ಏ ಬೆರ್ಗು ಬೆರ್ಗು ಬೇಡವಾ?
ಮಡಿಕ ಹೋಗು, ನೀನು ವಿಡಿಯೋ ಗಿಡಿಯೋ ಮಾಡ್ಕೊಂಡು ಆಟಕ ಆಡ್ಬೇಡ ನೀನು.
ಈ ಥರ ನಾನು ಆಗ್ತೀನಪ್ಪ, ನಾನು ನಾನು ಮಾಡೋದೇ ಆ ಕೆಲಸ.
ಏ ಕೊಡು, ಸುಮ್ ಕೊಡೆ ಹ್ಯಾಪಿ.
ಏನು ಕೊಡಲಿ? ಹೆಸ್ರು ಬಾಯಿ ಬಿಟ್ಟು ಹೇಳಿ ಕೊಡ್ತೀನಿ.
ಏನು ಅಕ್ಕಿ ಬೆಂಚ್ ಕೊಡು.
ಕೀವೆನ್ಸಲ್ಲ ಅದು.
ಮಡಿಕ ಹೋಗು,
ಏನು ಗೊತ್ತಾ ಅದು ಹೇಳ ನಾನೇ.
ಮಡಿಕ ಹೋಗು, ಬೇಡ, ಟೈಮ್ ಆಯ್ತದೆ, ನಾನು ಕೆಲಸಗಳಿದೆ ಇವತ್ತು ಕುಂತ್ಕೊಳ್ಳೋಕೆ ಪುರ್ಸೊತ್ತಿಲ್ಲ.
ಬೇಡವಾ? ಹೋಗು ಬಾಯ್, ಹೋಗು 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 ಹೋಗು.
ಬರ್ತೀನಿ, ನೀನು ಮಾಡ್ಬರ್ತೀನಿ.
ಟಾಟಾ ಬಾಯ್ ಬಾಯ್
ಹುಷಾರಾಗಿ.
ಬಾಯ್ ಕಣ, ಬಾಯ್. ಆಮೇಲೆ ಕಂಡಕ್ಟರ್ ಬಾಯ್ ಮಾಡ್ಕೊಯ್ತವ್ರೆ. ಇವತ್ತು ಮಧ್ಯಾಹ್ನದ ಊಟ ಬಂದು ನೆನ್ನೆ ತಂಗ್ಳು ಸಾರಿಗೆ ಬಿಸಿ ಮುದ್ದೆ. ಏನಕ್ಕೆ ನಾನು ನನ್ನ ಮುಖ ತೋರಿಸ್ತೀನಿ ವ್ಲಾಗ್ ಮಾಡ್ತಿದ್ದೀನಿ ಅಂದರೆ ಹುಷಾರು ತಪ್ಪಿರೋದಕ್ಕೆ ನನ್ನ ಮುಖ ಎಲ್ಲ ಊದ್ಕೊಂಡಂಗೆ ಊದ್ಕೊಂಡಂಗೆ ಹೋಗೋದೆ ಅಲ್ವಾ ನಿಕಮ್ಮ, ಅಲ್ವಾ?
ನೂತ್ಕೊಂಡ
ಒಂಥರ ನಂಗೆ ನನಗೆ ನಾನು ನಾನೇ ಅಲ್ಲ ಅನ್ನಿಸ್ತಾ ಇದೆ ನನಗೇನೆ.
ಏನಿಲ್ಲ, ನೆಗಡಿಗೆ, ನೆಗಡಿ ಆಗಿರೋದಕ್ಕೆ
ಹಾಂ, ನೆಗಡಿ ಆಗಿರೋದಕ್ಕೆ ತಲೆನೋವಿಗೆ ಅದಕ್ಕೆ ನಾನು ನಾನು ನಾನೇ ಅನ್ನಿಸ್ತಾರ ಅನಿಸ್ತದೆ.
ತಲೆನೋವು, ನೆಗಡಿಗೆ. ಏನು ಆಗಲ್ಲ, ತೋರ್ಸು.
ಮೌನ್ ಕೈ ತುಪ್ಪ ಮಾಡಿಸ್ಕೊಬರೋಕ್ಕೆ ಅಂತ ಹೋಯ್ತಿದ್ದೆ. ಇವತ್ತು ನಾನು ಪೂರ್ತಿ ವ್ಲಾಗ್ನ ನನ್ನ ಮುಖ ತೋರಿಸ್ದೆ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಹುಷಾರು ತಪ್ಪಿರೋದಕ್ಕೆ ನನ್ನ ಮುಖ ಊದ್ಕೊಂಡಿರೋದಕ್ಕೆ ನನ್ನ ಮುಖನೇ ಇವತ್ತು ತೋರಿಸ್ದೆ ವ್ಲಾಗ್ ಮಾಡ್ತಾಯಿದ್ದೀನಿ. ತಿಂಡಿ ಅವನ ಕೈಲಿ ಮಾಡಿಸ್ಕೋಕೆ ಬಂದವನೇಟಿ.
ಏನೋ ಬೆಣ್ಣೆನ ಕರಗ್ಸಾಕ್ ಬಂದವಳು ತಗೊಂಡು ನಿನಗೆ ಮಾಡ್ಕೊಂಡ್ ಬಂದವಳು.
ಏನಿಗಮ್ಮ ಸಮಾಚಾರ?
ನಿಂಗವ್ವ ನಿಂಗವ್ವ ನಿಂಗೊಂದು ಇಸ್ಯಾಗ.
ಅಯ್ಯೋ ಏನು ಅವ್ನು ಸರ ಸರಸಂಗೆ ಫೋನೇ ಎತ್ತಾ ಇಲ್ಲ.
ಏಕೆ?
ಅದು ಯಾಕೋ ಕಡೆ ಎತ್ತ.
ಏ ಗ್ರೀಷ್ಮ ಮಾಡಿತ್ತು.
ಬೆಣ್ಣೆ
ಹ್ಞೂ
ಅವತ್ತಿಗೆ ಬೆಣ್ಣೆ ಮಾಡಿ ತುಪ್ಪ ಮಾಡೋದು ಹೇಳ್ಕೊಟ್ಟವ್ರು ಯಾರು ಹೇಳು?
ಯಾಕವ? ನಾವೇ ಕಲ್ತ್ಕೊಂಡು ನಮ್ಮವ್ವ ಮಾಡ್ತಿತ್ತು, ನಮ್ಮ ನಮ್ಮವ್ವ ಅಂದ್ರೆ ಕಲ್ತ್ಕೊಂಡು ನಮ್ಮವ್ವ ಮಾಡ್ತಿತ್ತು. ಯಾಕೆ?
ಕೇಳಿ ಸುಮ್ಮನೆ ಮಾಡ್ತೀರ ಅದಕ್ಕೆ.
ನಮ್ಮವ್ವ ಮಾಡ್ತಿತ್ತು, ನಾವು ಕಡಿತಿದ್ದೋ.
ಹಾಂ.
ಆಗ ಆಗ ಹಾಲು ಮಾರ್ತಿತ್ತಿಲ್ಲ ಆಗಿನ ಕಾಲದಲ್ಲಿ, ಕುಡ್ಕತ್ತಿದ್ರಲ್ಲ ಎಲ್ಲ ಮಜ್ಜಿಗೆ ಮೊಸರು ಮಾಡ್ಕೊಂಡು.
ಹಾಂ.
ಆಗ ನಾವು ಕಡ್ದು ಹಿಂಗೆ ಕರಗಿಸಿ ಖಾರದ ಪುಡಿ ಹಾಕಿ ಕರಗಿಸಿ ಮಾಡ್ತಿದ್ದೋ.
ಹಾಂ.
ನಮ್ಮವ್ವ ಮಾಡ್ತಿತ್ತಲ್ಲ, ಕಲ್ತ್ಕೊಂಡು ಅವ್ರ ಅಪ್ಪನ ಮನೇಲಿ ನಮ್ಮವ್ವ ಕಲ್ತ್ಕೊಂಡಿದ್ಲು.
ಹಾಂ, ನೀನು ನಿಮ್ಮಪ್ಪನ ಮನೇಲಿ ಕಲ್ತ್ಕೊಂಡೆ, ನಾನು ನಮ್ಮಪ್ಪನ ಮನೇಲಿ ಕಲ್ತ್ಕೊಂತೀನಿ ಬಿಡು, ನಾನು ಕಲ್ತ್ಕೊಂಡು ಮಾಡ್ತೀನಿ. ಏನು ನೀನು ಕಲ್ತ್ಕೋ, ನೀನು ಕಲ್ತ್ಕೊಳ್ಳೆ.
ನಮ್ಮವ್ವ ನಮ್ಮವ್ವನ ತವ ನಾನು ಕಲ್ತ್ಕೊಂಡೆ. ನಮ್ಮಮ್ಮ ನಮ್ಮ ದೊಡ್ಡಯ್ಯ ನಮ್ಮ ಅಮ್ಮನೂ ಕರಗಿಸ್ತಿತ್ತು ಹಿಂಗೆ.
ಹ್ಞೂ ಮತ್ತೆ.
ನಮ್ಮಮ್ಮ ಕರಗಿಸಿಬಿಟ್ಟು ಕ ಎಲ್ಲ ಬಿಟ್ಬಿಟ್ಟು ತುಪ್ಪ ಕೊಡೋಗಂಟ ನೋಡ್ತಾ ಸುಮ್ಮ ಕೂತ್ಕೊಳ್ಳುವ ನಾವು ಚಿಕ್ಕವರಲ್ವ ಹಿಂಗೆ.
ಹಾಂ ಹಾಂ ತುಪ್ಪ ಕೊಡ್ತಾರೆ ಅಂತ ಅದಕ್ಕೆ ನಾನು ನನ್ನ ತಂಗಿ ಕುಂತಿರೋದಲ್ವ ಮನಿತಾ?
ತುಪ್ಪ ಹಿಂಗೆ ಕುಂತ್ಕೊಳ್ಳುವ, ಮನ್ವಿತ ಕುಂತ್ಕೊಳ್ಳೋದಂಗೆ ನಾನು, ಚಿಕ್ಕಬರ, ಗಿರಿ ಅವರೆಲ್ಲ ಕೂತ್ಕೊಳ್ಳುವ.
ಹಾಂ.
ಎಲ್ರಿಗೂ ಒಂದು ಮುದ್ದೆ ಹಿಟ್ಟು ತಗೊಬಿಟ್ಟು ತುಪ್ಪ ಕರಗಿಸಿ ಬಿಟ್ಬಿಟ್ಟು ಅಡಿಲಿ ಗಷ್ಟ ಇರ್ತಿತ್ತಲ್ಲ, ಅದಕ್ಕೆ ಹಾಕಿ ಮಿಗ್ಗಿಸ್ಬಿಟ್ಟು ನಮ್ಮಮ್ಮ ಒಸಿ ತುಪ್ಪ ಎಲ್ಲನೂ ಕೊಡ್ತಿದ್ವಿ ಎಲ್ರಿಗೂ ಒಸಿ ಟಪ್ಪ ಹಿಟ್ಟು.
ಕೊಡೋರು. ಹತ್ತು ಕೊಡೋರು. ಆದರೂ ಬೆಣ್ಣೆ ನೋಡಿ ಏನು ಫುಲ್ ಎಷ್ಟು ಯೆಲ್ಲೋ ಕಲರ್ ಇತ್ತು. ಗೋರದ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ತೋರಿಸ್ತೀನಿ ರೀ. ಆದರೂ ಮೈಸೂರು ತುಪ್ಪ, ಮೈಸೂರು ಬೆಣ್ಣೆ ಒಂಥರ ಟೇಸ್ಟು, ಹಳ್ಳಿ ಬೆಣ್ಣೆ ಹಂಗೆ ಬರಲ್ಲ ಅಲ್ವಾ ಅದು?
ಮೈಸೂರು ಹಳ್ಳಿ ಬೆಣ್ಣೆ, ನಮ್ಮ ಹಳ್ಳಿ ಬೆಣ್ಣೆ ಎಷ್ಟು ಮೈಸೂರು ಬೆಣ್ಣೆ ಟೇಸ್ಟ್ ಬಂದ
ಟೇಸ್ಟ್ ಇರೋ ಟೇಸ್ಟ್ ಏನು ಟೇಸ್ಟ್ ಅಲ್ಲ ಅದು, ಟೇಸ್ಟು.
ಟೇಸ್ಟ್ ಬರೋಕಿಲ್ಲ ಟೇಸ್ಟ್ ನಮ್ಮದು.
ನಾನು ನಾನು ಅದು ತಿಂದು ನೋಡೋನಿಲ್ಲ ಗೈಸ್. ಆದರೆ ಹಳ್ಳಿ ತುಪ್ಪದ ಥರ, ಹಳ್ಳಿ ಬೆಣ್ಣೆ ಥರ ಮೈ ಮೈಸೂರಲ್ಲಿ ಥರ ಬೆಣ್ಣೆ ಟೇಸ್ಟ್ ಇರಲ್ಲ.
ಹ್ಞೂ ಬರ ಬರೋಕಿಲ್ಲ.
ಅದೇ ಬೇರೆ ಥರ ಫ್ಲೇವರ್ ಇರುತ್ತೆ, ಇದೇ ಬೇರೆ ಥರ ಫ್ಲೇವರ್ ಇರುತ್ತೆ. ಚೆನ್ನಾಗಿತ್ತು ಬರೀತಾ
ಹ್ಞೂ ಇಡಿ ಈಗ.
ಇಲ್ಲ, ಚೆನ್ನಾಗಿ. ಎಷ್ಟು ನೋಡಿ ಫುಲ್ ಎಷ್ಟು ಎಲ್ಲೋ ಐತೆ ಅಂದರೆ ಫ್ಲ್ಯಾಶ್ ಲೈಟ್ ಹಾಕಿರೋದಕ್ಕೆ ಅಷ್ಟು ಕಾಣಿಸ್ತಾ ಇಲ್ಲ ಅದು. ಡೈರೆಕ್ಟಾಗಿ ನೋಡಿದ್ರೆ ಫುಲ್ ಯೆಲ್ಲೋ ಕಲರ್ ಐತೆ ಗೈಸ್ ಅದು. ಇಲ್ಲಿ ನೋಡಿ, ತುಪ್ಪನೂ ಅಷ್ಟೇ, ಅದಕ್ಕೆ ಹಾಕ್ಬೇಕಾಗಿರೋ ಐಟಮ್ಸ್ನ ಹಾಕಿಲ್ಲ ಅಂದರೆ ಅಷ್ಟು ಟೇಸ್ಟ್ ಇರಲ್ಲ. ನಮ್ಮ ಅಜ್ಜಿ ಯಾವುದು ಪುಡಿ ಮಾಡ್ಕೊಂಡು ಮಡಿಕತ್ತದೆ, ಆ ಪುಡಿ ಹಾಕಿದ್ರೆ ತುಪ್ಪನೂ ಅಷ್ಟೇ ಜಿ ಆರ್ ಬಿ ತುಪ್ಪಕ್ಕಿಂತ ಟೇಸ್ಟ್ ಇರುತ್ತೆ.
ಹ್ಞೂ, ಆ ತುಪ್ಪ ಎಲ್ಲಿ ಇಷ್ಟು ಟೇಸ್ಟ್ ಬಂದದ್ದು? ನಮ್ಮ ತುಪ್ಪ ಅಷ್ಟು. ನಮ್ಮದು ಟೇಸ್ಟ್ ನಮ್ಮದು ನಮ್ಮದು ಟೇಸ್ಟ್ ಚೆನ್ನಾಗುತ್ತೆ.
ಬರೀ ಆಡ್ಕತಾನೆ ಶ್ರೇಷ್ಠ ಅಂತ. ಏನದು? ಏನು ಬಂದವ ಹೇಳವಾ?
ನಮ್ಮದು ತುಪ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ.
ಶ್ರೇಷ್ಠ ಚೆನ್ನಾಗಿ ಬರ್ತದೆ, ಶ್ರೇಷ್ಠ ಚೆನ್ನಾಗಿ ಬರ್ತದೆ ವನಿತಾ, ಆಯ್ತಾ?
ನಮ್ಮದು ತುಪ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ. ಚೆನ್ನಾಗಿ ಬರುತ್ತೆ ನಮ್ಮದು ತುಪ್ಪ.
ಇದೇ ಪೌಡ್ರು ನಮ್ಮ ಅವ್ವ ಹಾಕಿದ್ರು. ಒಳಗಡೆಗೆ ಎಲೆ, ಬೆಳ್ಳುಳ್ಳಿ, ಆಮೇಲೆ ಏನೇನು ಹಾಕಿದೆ ಅವ?
ಈರುಳ್ಳಿ,
ಹಾಂ,
ಈರುಳ್ಳಿ ಎಲೆ.
ಬೆಳ್ಳುಳ್ಳಿ, ಎಲೆ ಎಲೆ ತ ಎಲೆ ತೊಟ್ಟು.
ಇದು ಬೇಯ್ತಾ ಬೇಯ್ತಾ ಅಷ್ಟು ಗಮ್ ಅನ್ನತ್ತೆ ಅಂದರೆ. ಹ್ಞೂ ವನಿತಾ, ತುಪ್ಪ ತಿನ್ಬೇಕು ಅನ್ನಿಸ್ತಲ್ವಾ? ತುಪ್ಪ ತಿನ್ಬೇಕು ಅನ್ನಿಸ್ತಲ್ವ? ಅದಕ್ಕೆ ಏನು ಕೆಲಸ ಮಾಡ್ಬಿಟ್ಟು ಬಂದಿದೆ?
ಏನಿಲ್ಲ.
ಎಷ್ಟು ಬಿಟ್ರೆ ಸಗೃತಿದೆ ಇಲ್ಲ.
ಒಚ್ಬೇಡ ನೀನೇ.
ಡೊಂಗಿ ಡೊಂಗಿ, ದೊಡ್ಡ ದೊಡ್ಡ ಡೊಂಗಿ, ಚಿಕ್ಕ ಡೊಂಗಿ ಅಂತ, ಚಿಕ್ಕ ಡೊಂಗಿ ಅಂತ,
ನೀನ್ ದೊಡ್ಡಂಗಿ
ಡೊಂಗಿ ಫ್ಯಾನ್ ಅಂತ ಅಕೌಂಟೇ ಓಪನ್ ಮಾಡ್ಬಿಟ್ಟಾರ ಕಲದಿಂದ ಡೊಂಗಿ ಅಂತ. ಬೇವ್ರ ನೋಡಿ, ಏನೋ ಕೆಲಸ ಮಾಡ್ಬಿಟ್ಟು ಬಂದಿರೋ ನಂಗೆ ಹಂಗೆ.
ನೆನ್ಪಿಡ್ತೀನಿ ನಾನು.
ಹಾಂ ಹಾಂ ಹಾಂ
ಆ ಆ
ಏನು ಕರೆಕ್ಟಾಗಿ ಹೇಳ್ರಲ್ಲ, ಅರ್ಥ ಆಗಿಲ್ಲ ನನಗೆ.
ನೀನ್ ಕಲ್ ಮುಚ್ಚೋ, ನಾವು ಕರೆಕ್ಟ್ ಇದ ಮುಚ್ಚೋ ಕೈಲಿ.
ಏನು ಕಲ್ಲು ಮುಚ್ಚಿದೆ?
ಯಾ ಕೈಗಾರ?
ಇದ ಮುಚ್ಕೋಬೇಕಾ ನಾನು?
ಹಾ, ಯಾ ಕೈ ಬತ್ತೆ ಕರೆಕ್ಟ್.
ಹಾಂ,
ನಂಗೆ ಕರೆಕ್ಟಾಗಿ ಹೇಳಿದ್ರೆ ನನಗೆ ಬ್ಯಾಟಿಂಗು ಫಸ್ಟ್, ಅವ್ನು ಕರೆಕ್ಟಾಗಿ ಹೇಳಿದ್ರೆ ಅವ್ನಿಗೆ ಫಸ್ಟ್ ಬ್ಯಾಟಿಂಗು.
ಹಂಗ ರೂಲ್ಸು ನಿಮ್ಮದು ಇದು.
ನನ್ನ ಪದ್ಲ ಉಪಯೋಗ ನಿಮ್ಮ ಮುಚ್ಚು.
ಅದಕ್ಕೆ ನೀವಿಬ್ಬರು ಫೈಟಿಂಗ್ ಮಾಡಿ ಮುಚ್ತೀನಿ. ಇದು ಎಲ್ಲಿದ್ ಬರೋ ಬ್ಯಾಟಿವು? ಇಲ್ಲ ಇಲ್ಲ, ತಿರುಗಿಸು ತಿರುಗಿಸು, ಮುಂದಕ್ಕೆ ತಿರುಗಿಸು.
ತಗೊಂಡು
ಫ್ರೆಂಡ್ಸ್ ಬಲ್ಲಳ್ಳಿ ಅಂತ ಹಾಕ್ಸ್ಕೊಂಡವ್ರೆ. ಯಾರ್ದದು ಬ್ಯಾಟು?
ಸುಧೋಣ. ಇದು ಇದು ಅಷ್ಟೇ.
ಸುಧೋಣಂದಾ? ಹ್ಞೂ, ಅದು ನೀವು ಎಲ್ಕದ್ರಿ ಅವ?
ಸುಧೋಣ ಕೊಟ್ಟಿರೋದು ನಮಗೆ.
ಬಡಿಕೊಳಕ್ಕೆ ಆಟ ಆಡಕ್ಕೆ ಕೊಟ್ಟಿರ್ಬೇಕು,
ಹಾಂ, ಮಡಿ ಕೊಡಕ್ಕೆ ಬಾನ್ ಭಾನುವಾರ ಕೊಡ್ಬೇಕು.
ಬಂದರ ಕೊಡಬೇಕು.
ಆಟ ಆಡಕ್ಕೆ.
ಸರಿ ಬರ್ಲಿಲ್ಲ, ಆಯ್ತು ಮುಚ್ತೀನಿ, ಬರ್ಲಿಲ್ಲ.
ಕಲ್ಕೊಟ್ಟಿ.
ಏನು ನಿಂಗಮ್ಮ?
ರಜಟ್ ನಿಂಗಮ್ಮನ ನಾನು ರಜ ಎಂತ ನಿಂಗಮ್ಮ?
ಲೆಜೆಂಡ್.
ನಿಂಗವ್ವ ನಿಂಗವ್ವ.
ಅದೊಂದು ಹೆಸರ
ಹ್ಞೂ,
ರಜ.
ಏನು ಸಮಾಚಾರ ಅವರ?
ಏನಿಲ್ಲ ಕಣ, ಉಪ್ಪಿಟ್ಟು ಮಾಡಿಕೊಟ್ಲು ಮೆತ್ತಿ.
ಏನ್ ತಿಂದಿಯೇ?
ಅವ್ವಾ, ಬಕಾಸುರ ಬಕಾಸೂರಿ.
ಏನ್ ತಿಂದೆ? ಉಪ್ಪಿಟ್ಟೆ ಮಾಡ್ಬೇಡ ಅಂತೀನಿ ಕಿಲೋಳು ಒಂದು.
ಹಾಂ, ಒಳ್ಳೆ ಕೆಲಸ ಮಾಡಿದೆ ಬಿಡು.
ಏಕೆ?
ನನಗೂ ಪಿಟ್ಕೊ ಆಗಿ ಬರೀಕಿಲ್ಲ ಅದಕ್ಕೆ.
ಏನು ತಿಂದೆ?
ಏನು ಬೇಡ
ತಿನ್ನು ಉಪ್ಪಿಟ್ಟು ಬಾಳೆಹಣ್ಣು ತಿನ್ನಿ.
ಬೇಡ.
ಏ, ಈಗಲೇ ಗಂಟ್ಲು ಕಟ್ಕಂದ.
ನಮ್ಮ ಏನಾದ್ರು ತಿನ್ನೋಕ್ಕೆ ಅದು ಕಟ್ಕಂದೆ ಇದು ಕಟ್ಕಂದೆ, ಅದು ತಿನ್ಬೇಡ ಇದು ತಿನ್ಬೇಡ, ಹುಸಿದನ್ನು ಕಟ್ಟಿಕ್ತಾ ಇಲ್ಲ. ಎಳ್ನೀರು ಕುಡಿಸ್ಕೊಟ್ಟಿಲ್ಲ ಇವತ್ತು. ಎಲ್ಲ ಬರೀ.
ನಾವು ನಳ್ತಾಳು ಮೂರ್ನಾಲ್ಕು ದಿವಸದಿಂದ.
ಇನ್ನೇನು ತಿಂದೆ?
ಏನು ಬೇಡ.
ತಿನ್ನ.
ಕುರ್ಕುರೆ ಕೇಳಿದ ನಿಂಗಮ್ಮ.
ಹಾಂ, ತರಿಸ್ಕೊಟ್ರಾಳ, ಸರಿಯಾಗಿ ತರಿಸ್ಕೊಟ್ರಾಳ ಹುಷಾರಿಲ್ದಾಗ.
ನೋಡು ನಿಂಗಮ್ಮನ್ನ ಇದೆಯೇ, ಅದು ತಿನ್ಬೇಡ ಇದು ತಿನ್ಬೇಡ, ಆ ಗಂಟ್ಲು ನೋವು ಬತ್ತೆ ಕೆಮ್ಮಲು ಬತ್ತೆ ಅನ್ಕೊಂಡು.
ಹಾಂ, ಅದಕ್ಕೆ. ಹ್ಞೂ. ಹ್ಞೂ. ಅಂಗಡಿ.
ಇವತ್ತಿನ ವಿಡಿಯೋ ಇಷ್ಟೇ. ಇಲ್ಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನಕ್ಕೆ ಇವತ್ತಿನ ವೀಡಿಯೋನ ಇವತ್ತಿನ ವೀಡಿಯೋ ಇರೋದೇ ಚಿಕ್ಕದು. ಇವತ್ತು ನನಗೆ ಹುಷಾರಿಲ್ಲದೆ ಇರೋ ಕಾರಣ ವೀಡಿಯೋನ ಮಾಡೋಕ್ಕಾಯ್ತಾ ಇಲ್ಲ. ಇನ್ಮೇಲೆ ಕರೆಕ್ಟಾಗಿ ಅಂದರೆ ನಾನು ಒಂದು ವಾರ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ವಲ್ಲ, ಆ ವೀಡಿಯೋಗಳನ್ನ ಅಪ್ಲೋಡ್ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಆ್ಯಂಡ್ thank you.